ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ಶನಿವಾರ ಬೆಳಬೆಳಿಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಬೇಗನೆ ಎದ್ದ ತಕ್ಷಣ ನಾನು ವಾಷಿಂಗ್ ಮಷಿನ್ಗೆ ಬಟ್ಟೆ ಎಲ್ಲ ತೊಳೆಯೋದಕ್ಕೆ ಹಾಕಿಬಿಟ್ಟಿದ್ದೆ. ಇವಾಗ 7 ಗಂಟೆಗೆಲ್ಲ ತಂದು ಇಲ್ಲಿ ಒಣ ಹಾಕ್ತಾ ಇದ್ದೀನಿ. ತುಂಬ ಜೋರಾಗಿ ಬಿಸಿಲು ಬರೋದ್ರೊಳಗೇ ಬಟ್ಟೆ ಎಲ್ಲ ಒಣಗೋಗಿರುತ್ತೆ, ಎತ್ತಾಕ್ಕೊಂಡು ಹೋಗ್ಬಿಡ್ಬೋದು ಅಂತೇಳಿ. ಇಲ್ಲ ಅಂತಂದರೆ ಇವಾಗಂತೂ ಬಿಸಿಲು ತುಂಬಾ ಜಾಸ್ತಿ ಇರುತ್ತೆ, ಬಟ್ಟೆ ಎಲ್ಲ ಬೆಳ್ಳಗಾಗ್ಬಿಡುತ್ತೆ. ಆಮೇಲೆ ಬೇಗನೆ ತುಂಬ ಉರಿ ಕೂಡ, ಬಿಸಿಲು ಟೈಮಲ್ಲಿ ಬರೋದು ಕೂಡ ಕಷ್ಟ ಮೇಲೆ. ಅದಕ್ಕೋಸ್ಕರ ಈಗ ಗಾಳಿಗೇ ಬೇಗ ಒಣಗ್ಕೊಳ್ಳಿ, 1-2 ಗಂಟೆಗೆ ಒಣಗಿಬಿಡತ್ತೆ, ಆಮೇಲೆ ತಗೊಂಡು ಹೋಗ್ಬೋದು, ಕೆಳಗಡೆ ತಗೊಂಡೋಗಿ ಮಡಿಸಿಡ್ಬೋದು ಅಂತೇಳಿ ಒಣ ಹಾಕೋಕ್ಕೆ ಬಂದಿದ್ದೀನಿ. ಇವತ್ತು ನಾನು ಬೆಳಿಗ್ಗೆ ತಿಂಡಿಗೆ ಮಂಗಳೂರು ಸೌತೆಕಾಯಿಂದ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದನ್ನ ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಮಾಡಿದಾಗ ಮಾಡ್ತಾ ಇರೋದಷ್ಟೇ ತೋರಿಸಿದ್ದೆ, ಅದನ್ನ ಹೇಗೆ ಮಾಡೋದು ಅಂತ ತೋರಿಸಿರ್ಲಿಲ್ಲ. ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳಿದ್ರಿ, ಅಕ್ಕಿ ರೊಟ್ಟಿ ಮಾಡೋದನ್ನು ತೋರಿಸಿ ಅಂತ ಹೇಳಿದ್ರಿ. ಅದಕ್ಕೆ ಇವತ್ತು ನಿಮ್ಮ ಜೊತೆಗೆ ಅದನ್ನ ಶೇರ್ ಮಾಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿರುತ್ತೆ, ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಎಷ್ಟು ಬೇಕಾದ್ರಷ್ಟು ತೆಳುವಾಗಿ ನೀವು ಅದನ್ನು ಲಟ್ಟಿಸ್ಕೋಬೋದು, ಸೈಡೆಲ್ಲೂ ಕಟ್ಟಾಗಲ್ಲ. ನಿಮ್ಮನೆಯಲ್ಲಿ ಎರಡೇ ರೊಟ್ಟಿ ತಿನ್ನೋರಾಗಿದ್ದರೆ 4 ರೊಟ್ಟಿ ತಿಂತಾರೆ, ಇಷ್ಟಪಟ್ಟು ತಿಂತಾರೆ. ಹಾಗೆಯೇ ನೀವು ಮಾಡಿದಂಥ ರೊಟ್ಟಿಯನ್ನು ಒಂದು ಸಾರಿ ತಿಂದವರು ಇನ್ನೊಮ್ಮೆ ಮಾಡಿಕೊಡು ಅಂತ ಕೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಅದನ್ನ ಹೇಗೆ ಮಾಡೋದು ಅನ್ನೋದನ್ನು ಈಗ ನೋಡೋಣ. ಬೆಳಿಗ್ಗೆ ತಿಂಡಿಗೆ ಈ ರೀತಿ ಎಲ್ಲ ಮಾಡಿಕೊಟ್ರೆ ಅಪರೂಪಕ್ಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಸ್ಕೂಲ್ ರಜೆ ಎಲ್ಲ ಇದ್ದಾಗ ಈ ರೀತಿ ಮಾಡೋದಕ್ಕೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಗಡಿಬಿಡಿಯಲ್ಲಿ ಇರುವಾಗ ಮಾಡೋದು ಕಷ್ಟ ಆಗುತ್ತೆ. ಈಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಾಗೆ ನೀವು ಸಪೋರ್ಟ್ ಮಾಡೋದ್ರಿಂದ ನನಗೆ ಇನ್ನೂ ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ.
ಇವಾಗ ಬೆಳಿಗ್ಗೆ ಬೇಗನೆ ಬಟ್ಟೆ ಎಲ್ಲ ಮಷೀನಿಗೆ ಹಾಕಿಬಿಟ್ಟು ತಂದು ಇಲ್ಲಿ ಒಣಗಿಸಿದ್ದೀನಿ. ಜಾಸ್ತಿ ಬಿಸಿಲು ಬರೋದ್ರೊಳಗೇ ಬೇಗ ಒಣಗಿಬಿಟ್ರೆ ತೆಕ್ಕೊಂಡು ಹೋಗ್ಬಿಡೋಣ ಅಂತೇಳಿ. ಬಿಸಿಲು ಜಾಸ್ತಿ ಆದರೆ ಬಟ್ಟೆ ಎಲ್ಲ ಆಮೇಲೆ ಬೆಳ್ಳಗಾಗ್ಬಿಡುತ್ತೆ ಬೇಗ. ಅದಕ್ಕೆ ಗಾಳಿಗೇ ಚೆನ್ನಾಗಿ ಒಣಗ್ಕೊಳ್ಳಿ ಅಂತೇಳಿ ಈಗ 7:15ಗೆ ನಾನಿಲ್ಲಿ ಬಟ್ಟೆ ಎಲ್ಲ ತಂದು ಹಾಕಿದ್ದೀನಿ.
ಈ ಹೂವನ್ನ ನೀರು ಹಾಕ್ಬಿಟ್ಟು ಬಾಟ್ಲಲ್ಲಿ ಹಾಕಿಟ್ಟಿರೋದ್ರಿಂದ 2 ದಿನ ಆದರೂ ಕೂಡ ಹೂವು ತುಂಬಾ ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ. ಆಗಲೇ ಇದಾಗ್ಬಿಟ್ಟು 2 ವಾರ ಆಗೋಯ್ತು. ಇನ್ನು ಗಿಡದಲ್ಲಿ ಹಾಳಾಗುವಂಥ ಟೈಮ್ ಅಂತೇಳ್ಬಿಟ್ಟು ಕಿತ್ಕೊಂಡು ಬಂದು ನೀರಲ್ಲಿ ಇಟ್ಕೊಂಡಿದ್ದೀನಿ. ಒಂಥರ ಮನೆ ಒಳಗೂ ನೋಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ. ನಾಳೆ ಬೆಳಿಗ್ಗೆ ತಿಂಡಿಗೆ ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳ್ಬಿಟ್ಟು ನಾನೀಗ ಅಕ್ಕಿನ ನೆನೆಸ್ಕೊಳ್ಳೋದಿಕ್ಕೆ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಪಾತ್ರೆ. ನಾನಿಲ್ಲಿ ಉದ್ದ ಲೋಟದಲ್ಲಿ 2 ಲೋಟದಷ್ಟು ಅಕ್ಕಿನ ತಗೊಂಡಿದ್ದೀನಿ ಅಕ್ಕಿ ರೊಟ್ಟಿ ಮಾಡೋದಕ್ಕೆ.
ಅಕ್ಕಿಯನ್ನು ಕ್ಲೀನಾಗಿ ತೊಳ್ಕೊಳ್ತೀನಿ. ಒಂದು 2ರಿಂದ 3 ನೀರಲ್ಲಿ ಕ್ಲೀನಾಗಿ ತೊಳ್ಕೊಬೇಕು ಅಕ್ಕಿಯನ್ನು. ಇವಾಗ 3 ಸಾರಿ ನೀರು ಹಾಕಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಈಗ ನೀರು ಹಾಕಿ ನೆನೆಸಿಟ್ಕೊಳ್ತೀನಿ. 5 ಗಂಟೆಗಳ ಕಾಲ ಇದನ್ನು ನೆನೆಸ್ಕೊಳ್ತೀನಿ. ನಾಳೆ ಮಂಗಳೂರು ಸೌತೆಕಾಯಿಯಿಂದ ಅಕ್ಕಿ ರೊಟ್ಟಿ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಒಂದು ಮಂಗಳೂರು ಸೌತೆಕಾಯಿ ತಗೊಂಡಿದ್ದೀನಿ. ಇವಾಗ ಇದರ ಸಿಪ್ಪೆ ಎಲ್ಲ ತೆಕ್ಕೊಳ್ತೀನಿ. ಆಗಲೇ ಅಕ್ಕಿ ನೆನೆಸ್ಬಿಟ್ಟು 5 ಗಂಟೆ ಆಗಿದೆ. ಇದ್ರ ಈ ಸಿಪ್ಪೆ ಕೂಡ ಎಸಿಬೇಕಂತಿಲ್ಲ, ಇದರಿಂದ ಗೊಜ್ಜೆಲ್ಲ ಮಾಡ್ಕೋಬಹುದು ನಾವು. ಇವಾಗ ಮಂಗಳೂರು ಸೌತೆಕಾಯಿ ಸಿಪ್ಪೆ ತೆಕ್ಕೊಂಡಾಗಿದೆ. ಇದನ್ನ ಕಟ್ ಮಾಡ್ಕೊಳ್ತೀನಿ. ಈಗ ಇದನ್ನು ಕಟ್ ಮಾಡ್ಕೊಳ್ತೀನಿ. ಸಿಪ್ಪೆ ತೆಕ್ಕೊಂಡಾಗಿದೆ. ಕಟ್ ಮಾಡಿಬಿಟ್ಟು ಈ ಬೀಜ ಎಲ್ಲ ತೆಕ್ಕೊಳ್ತೀನಿ ಮೊದಲು. ಇದು ಬೀಜ ಇದ್ರೆ ಕಹಿ ಆಗ್ಬಿಡತ್ತೆ, ಅದಕ್ಕೆ ನೀಟಾಗಿ ಬೀಜ ತೆಕ್ಕೊಂಡ್ಬಿಡ್ಬೇಕು. ಕೆಲವೊಮ್ಮೆ ಇದ್ರ ಬೀಜ ಹುಳಿ ಇರುತ್ತೆ, ಕೆಲವೊಂದು ಕಹಿ ಇರುತ್ತೆ, ಹೇಳೋಕ್ಕಾಗಲ್ಲ. ಅದಕ್ಕೆ ನೀಟಾಗಿ ಬೀಜ ತೆಕ್ಕೊಳ್ಳೋದು ಒಳ್ಳೆಯದು. ಈಗ ಸ್ಪೂನ್ ತಗೊಂಡ್ಬಿಟ್ಟು ಕ್ಲೀನಾಗಿ ತೆಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ನೀರಿನ ಅಂಶ ತುಂಬ ಚೆನ್ನಾಗಿರುತ್ತೆ ಮಂಗಳೂರು ಸೌತೆಕಾಯಲ್ಲಿ. ಅಕ್ಕಿ ರೊಟ್ಟಿ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ, ಹಾಗೆ ಸಾಫ್ಟಾಗಿರುತ್ತೆ ಅಕ್ಕಿ ರೊಟ್ಟಿ, ಮತ್ತು ಉಬ್ಬಿ ಉಬ್ಬಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಮಂಗಳೂರು ಸೌತೆಕಾಯಿ ತೆಳ್ಳವು ಕೂಡ ಮಾಡ್ಕೋತಾರೆ. ಇದಕ್ಕೆ ಕೆಲವೊಂದು ಐಟಮ್ನ ಸೇರಿಸ್ಬಿಟ್ರೆ ದೋಸೆ ಹಿಟ್ಟಾಗತ್ತೆ. ಹೀಗೇನೂ ಮಾಡ್ಕೋಬಹುದು, ಸ್ವಲ್ಪ ಹುಳಿ ಬಂದರೆ ಏನು ಹಾಕ್ದೇನೂ ಮಾಡ್ಕೋಬಹುದು. ಈಗ ಇದನ್ನ ಕಟ್ ಮಾಡ್ಕೊಳ್ಳೋಣ. ತುಂಬ ಚಿಕ್ಕದಾಗೆ ನಾವು ಕಟ್ ಮಾಡ್ಕೋಬೇಕು ಅಂತೇನಿಲ್ಲ, ಯಾಕೆ ಅಂತಂದರೆ ಮಿಕ್ಸಿಲಿ ಹಾಕ್ಕೊಂಡ್ಬಿಟ್ಟು ಇದನ್ನ ರುಬ್ಕೊಳ್ಳೋದು ಮಿಕ್ಸಿ ಜಾರಲ್ಲಿ. ಮಂಗಳೂರು ಸೌತೆಕಾಯಿ ನೋಡ್ಕೊಂಡು ತಕ್ಕೋಬೇಕು, ಕೆಲವೊಮ್ಮೆ ಬೆಂಡೆಲ್ಲ ಬಂದ್ಬಿಡತ್ತೆ, ಹಾಗೆಲ್ಲ ಇದ್ರೆ ಚೆನ್ನಾಗಿರಲ್ಲ. ರಸ ರಸ ಇದ್ರೆ ಮಾತ್ರ ಚೆನ್ನಾಗಿ ಬರುತ್ತೆ ಅಕ್ಕಿ ರೊಟ್ಟಿ. ನಾವು ತಗೊಳ್ಳುವಾಗ ಅದನ್ನ ನೋಡ್ಕೋಬೇಕಾಗತ್ತೆ. ಎಷ್ಟೋ ಸರಿ ಬೆಂಡು ಥರ ಬಂದ್ಬಿಡತ್ತೆ ಅದು. ಬೆಂಡು ಥರ ಬಂದರೆ ಮಾತ್ರ ಸ್ವಲ್ಪನೂ ಚೆನ್ನಾಗಿರಲ್ಲ, ರಸ ರಸ ಇರಬೇಕು. ಮೊದಲು ನೀವು ತಗೊಳ್ಳುವಾಗ ಇದನ್ನ ಗಮನದಲ್ಲಿ ಇಟ್ಕೋಬೇಕು. ಅದು ಜ್ಯೂಸಿ ಜ್ಯೂಸಿ ಆಗಿದ್ರೆ ಮಾತ್ರ ಚೆನ್ನಾಗಿರುತ್ತೆ.
ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ಇದನ್ನ ಹಾಕ್ಕೊಳ್ತೀನಿ. ಹಾಗೆ ಅಕ್ಕಿಯನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದಲ್ಲ, ಅದು ನೀರು ಕೂಡ ತೆಕ್ಕೊಳ್ತೀನಿ. ಅಕ್ಕಿನ ಮೊದಲೇ ತೊಳ್ಕೊಂಡ್ಬಿಡ್ಬೇಕು. ಆನಂತರ ತೊಳ್ಕೊಳ್ಳೋದಕ್ಕಿಂತ ಮೊದಲೇ ತೊಳ್ಕೊಂಡು ಧೂಳೆಲ್ಲ ಹೋಗಿರುತ್ತಲ್ವ, ಕ್ಲೀನ್ ಆಗಿರುತ್ತೆ. ಆಮೇಲೆ ರುಬ್ಕೊಳ್ಳೋದಕ್ಕೂ ಕೂಡ ತುಂಬ.
ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಕಟ್ ಮಾಡ್ಕೊಂಡಂಥ ಮಂಗಳೂರು ಸೌತೆಕಾಯಿ ಪೀಸ್ನ ಇದ್ರೊಳಗಡೆ ಹಾಕ್ಕೊಳ್ತೀನಿ. ಒಂದು ಸರಿ ಇದನ್ನ ರುಬ್ಕೊಂಡು ಬರ್ತೀನಿ. ಇದ್ರ ರಸ ತೆಕ್ಕೊಂಡ್ಬಿಟ್ಟು ಆನಂತರ ಅಕ್ಕಿ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ನೋಡಿ, ಇದು ಒಂದು ರೌಂಡ್ ರುಬ್ಕೊಂಡಿದ್ದಾಗಿದೆ. ನೆನೆಸಿ ನೀರೆಲ್ಲ ತೆಕ್ಕೊಂಡಂಥ ಅಕ್ಕಿನ ಈಗ ಇದಕ್ಕೆ ಸೇರಿಸ್ಕೊಳ್ಳೋಣ. ನುಣ್ಣಗೆ ರುಬ್ಕೋಬೇಕು. ಆನಂತರ ದೋಸೆಗೆಲ್ಲ ರುಬ್ಕೋತೀವಲ್ಲ ನಾವು, ಅದೇ ರೀತಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ನುಣ್ಣಗೆ ರುಬ್ಕೋಬೇಕು. ಇವಾಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತೀನಿ. ಇವಾಗ ಎಲ್ಲ ರುಬ್ಕೊಂಡಿದ್ದಾಗಿದೆ, ಮುಚ್ಚಿಟ್ಕೊಳ್ತೀನಿ. ನಾಳೆ ಬೆಳಿಗ್ಗೆ ಅಕ್ಕಿ ರೊಟ್ಟಿ ಮಾಡೋಣ. ಬೆಳಿಗ್ಗೆ ನೋಡಿ, ಹಿಟ್ಟು ಹುಳಿಯೆಲ್ಲ ಬಂದು ಈ ರೀತಿ ಹಾಕ್ಕೊಂಡಿದೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತೀನಿ. ನಾವು ಎಷ್ಟು ಬೇಕೋ ಅಷ್ಟೇ ಹಿಟ್ಟನ್ನು ಎತ್ತಿಟ್ಕೊಂಡ್ಬಿಟ್ಟು ಅಕ್ಕಿ ರೊಟ್ಟಿ ಮಾಡ್ಕೋಬೋದು, ಇಲ್ಲ ಇಷ್ಟು ಬೇಕಂದರೆ ಇಷ್ಟಕ್ಕೂ ಮಾಡ್ಕೋಬೋದು. ನಮ್ಮನೆಯಲ್ಲಿ ಅಕ್ಕಿ ರೊಟ್ಟಿ ಅಂದರೆ ಮಕ್ಕಳಿಗೆ, ಹಸ್ಬೆಂಡ್ಗೆ, ನನಗೆ ಎಲ್ಲರಿಗೂ ಇಷ್ಟ. ಅದಕ್ಕೋಸ್ಕರ ಈಗ ಸ್ವಲ್ಪ ಮಿಕ್ಕಿದ್ರೂ ಪರವಾಗಿಲ್ಲ, ಆಮೇಲೆ ತಿಂತಾರೆ, ಅದಕ್ಕೆ ಇಷ್ಟನ್ನು ಮಾಡ್ತೀನಿ ನಾನೀಗ. ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ಅದರ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಇವಾಗ ಈ ಅಕ್ಕಿ ಹಿಟ್ಟನ್ನು ಬೀಸ್ಕೊಂಡಂಥ ಹಿಟ್ಟಿದೆ ಅಲ್ವಾ, ಮಂಗಳೂರು ಸೌತೆಕಾಯಿ ಹಾಕ್ಕೊಂಡ್ಬಿಟ್ಟು ಅಕ್ಕಿನ ರುಬ್ಕೊಂಡಿರುವಂಥದ್ದು, ಅದನ್ನೀಗ ಕಾಯಿಸ್ಕೊಳ್ಳೋಣ. ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇದನ್ನ ಗಟ್ಟಿ ಆಗ್ತಾ ಬರುತ್ತೆ ಅದು. ನೋಡಿ, ಇವಾಗ ಕಾಣಿಸ್ತಾ ಇದೆ ನಿಮಗೆ, ಈ ರೀತಿ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ಪೂರ್ಣ ಗಟ್ಟಿಯಾಗೋವರೆಗೂ ನಾವು ಇದೇ ರೀತಿ ಕಾಯಿಸ್ಕೋಬೇಕು.
ನೋಡಿ, ಇವಾಗ ಗಟ್ಟಿ ಆಗ್ತಾ ಬಂತು, ಪೂರ್ಣ ಗಟ್ಟಿ ಆಗ್ತಾ ಇದೆ. ಇವಾಗ ಒಳ್ಳೆ ಬೆಣ್ಣೆ ಥರ ಸಾಫ್ಟಾಗಿ ಬರುತ್ತೆ ಇದು, ಗಟ್ಟಿ ಏನಿರಲ್ಲ. ನೈಟೇ ಬೇಕಾದರೆ ಹಿಟ್ಟನ್ನು ಚೆನ್ನಾಗಿ ನಾದ್ಕೊಂಬಿಟ್ಟು ಉಂಡೆಗಳು ಮಾಡಿಕೊಂಡು ರೊಟ್ಟಿನ ಲಟ್ಟಿಸಿ ಬೆಳಿಗ್ಗೆ ಸುಟ್ಕೋಬೋದು, ಏನೂ ಆಗಲ್ಲ. ಎಷ್ಟು ಬೇಕೋ ಅಷ್ಟು ನಾವು ಬೆಳಿಗ್ಗೆ ನಮ್ಮ ಹತ್ರ ಲಟ್ಸೋಕ್ಕೆ ಟೈಮ್ ಇಲ್ಲ ಅಂತಂದರೆ ನೈಟೇ ಮಾಡ್ಕೋಬೋದು. ಊರಲ್ಲೆಲ್ಲ ಅದೇ ಥರ ಮಾಡ್ಕೊಳ್ತಾರೆ ಅತ್ತೆ ಎಲ್ಲ. ಬೆಳಿಗ್ಗೆ ಕೊಟ್ಟಿಗೆಗೆಲ್ಲ ಹೋಗೋದಿರುತ್ತೆ, ಕಷ್ಟ ಆಗುತ್ತೆ, ಮಾಡೋಕ್ಕಾಗಲ್ಲ ಅಂತ ಬಿಟ್ಟು ನೈಟೇ ಲಟ್ಸಿಟ್ಕೊಂಡ್ಬಿಟ್ಟಿರ್ತಾರೆ. ಬೆಳಿಗ್ಗೆ ಅದನ್ನ ಬಿಸಿ ಬಿಸಿಯಾಗಿ ಸುಟ್ಕೋತಾರೆ.
ಕಡಾಯಿನ ಒಂದು ಕಡೆ ನಾವು ಈ ರೀತಿ ಹಿಡ್ಕೋಬೇಕಾಗತ್ತೆ, ಬಟ್ಟೆಯಲ್ಲಿ ಅಥವಾ ಇಕ್ಳದಲ್ಲಿ ಹಿಡ್ಕೊಂಬಿಟ್ಟು ನಾವು ಈ ರೀತಿ ಅದನ್ನು ಕಾಯಿಸ್ಕೋಬೇಕು. ಇಲ್ಲ ಅಂದರೆ ಕಡಾಯಿ ಬಿದ್ದೋಗ್ಬಿಡತ್ತೆ. ಒಂದು ಕಡೆ ಗಟ್ಟಿಯಾಗಿ ಹಿಡ್ಕೊಂಬಿಟ್ಟು ಚೆನ್ನಾಗಿ ಇದನ್ನು ಕಾಸ್ಕೋಬೇಕು. ಇದು ಗಟ್ಟಿಯಾಗಿ ಬರೋವರೆಗೂ ನಾವು ಕಾಸ್ಕೋಬೇಕು. ಜಾಸ್ತಿ ಎಲ್ಲ ಇದ್ದಾಗ ಸ್ವಲ್ಪ ಕಾಸ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಬಿಗಿಯೇನು ಬರಲ್ಲ, ಆದರೆ ಸರಿಯಾಗಿ ಅದು ತಳ ಹಿಡಿದಿರೋ ಥರ ಕಾಸ್ಕೋಬೇಕಲ್ವ.
ಇವಾಗ ಹಿಟ್ಟು ರೆಡಿಯಾಗಿದೆ. ಇದು ಸ್ವಲ್ಪ ಆರಲಿ, ಇದು ತಣ್ಣಗಾದ್ಮೇಲೆ ಇದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಚೆನ್ನಾಗಿ ನಾದ್ಕೊಳ್ಳೋಣ.
ಅಕ್ಕಿ ರೊಟ್ಟಿ ಮಾಡ್ಕೊಂಡ್ಮೇಲೆ ಅದಕ್ಕೆ ಹಚ್ಕೊಳ್ಳೋದಕ್ಕೆ ಬೆಣ್ಣೆ ಇದ್ರೇ ಒಂಥರ ಚೆನ್ನಾಗಿರುತ್ತೆ. ಈ ಥರ ಅಕ್ಕಿ ರೊಟ್ಟಿ ಮಾಡಿಕೊಂಡ್ರೆ ಬೆಣ್ಣೆ ಇರಲೇಬೇಕು. ಬೆಣ್ಣೆ ಮತ್ತು ಖಾರ ಖಾರ ಚಟ್ನಿ ಇದ್ದರೆ ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ಈಗ ಬೆಣ್ಣೆ ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಮಜ್ಜಿಗೆ ಕಡಿಯೋದಕ್ಕೆ ಇಲ್ಲಿ ಹಾಕ್ತಾಯಿದ್ದೀನಿ. ತಾಜಾ ತಾಜಾ ಬೆಣ್ಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಇಲ್ಲಿ ಮಜ್ಜಿಗೆ ಕಡಿಯೋದಕ್ಕೆ ಹಾಕಿದ್ದೀನಿ. ಈಗೊಂದು ಚಟ್ನಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಧನಿಯಾ ಮತ್ತು ಒಣಮೆಣಸಿನ್ಕಾಯಿ, ಒಂದು ಚಿಕ್ಕ ಹಸಿಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಹುರ್ಕೊಂಬಿಟ್ಟು ಅದನ್ನ ಸೇರಿಸ್ಕೊಂಡಿದ್ದೀನಿ. ಚಿಕ್ಕ ಇಂಗಿನ ಚೂರು ಹಾಕ್ಕೊಂಡಿದ್ದೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಸೇರಿಸ್ಕೊಂಡಿದ್ದೀನಿ. ನೀರು ಹಾಕದೇ ಎಲ್ಲವನ್ನು ಒಂದು ರೌಂಡ್ ತರಿತರಿಯಾಗಿ ರುಬ್ಕೊಂಡಾದ ನಂತರ ಒಂದು ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿ ಇದಕ್ಕೆ ಸೇರಿಸ್ಕೊಂಡು ಇದನ್ನು ಪುನಃ ಈಗ ತರಿತರಿಯಾಗಿ ರುಬ್ಕೋತೀನಿ. ಇವಾಗ ಚಟ್ನಿ ಕೂಡ ರೆಡಿ ಆಯಿತು.
ಅಕ್ಕಿ ರೊಟ್ಟಿಯನ್ನು ಲಟ್ಸೋದಕ್ಕೆ ಅಂತ ಮೊದಲು ಪೇಪರ್ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಹಿಟ್ಟು ಎಲ್ಲ ಕಡೆ ಚೆಲ್ಲಿ ಗಲೀಜಾಗತ್ತೆ ಅಂತ.
ಈಗ ಲಟ್ಸೋದಕ್ಕೆ ಬೇಕಂತೇಳಿ ಚಿಕ್ಕ ಬಾಕ್ಸಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಈಗ ಹಿಟ್ಟನ್ನು ಹದ ಮಾಡ್ಕೊಳ್ಳೋಣ.
ಇವಾಗ ಈ ಹಿಟ್ಟನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತೀನಿ. ಇವಾಗ ಇದನ್ನು ಮೊದಲು ಚೆನ್ನಾಗಿ ನಾದ್ಕೊಳ್ತೀನಿ. ಸ್ವಲ್ಪ ಹಿಟ್ಟು ಹಾಕ್ಕೊಳ್ತೀನಿ. ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಬಿಟ್ಟು ಚೆನ್ನಾಗಿ ಹಿಟ್ಟನ್ನ ಕಲಿಸ್ಕೊಂಡು ನಾದ್ಕೊಳ್ತೀನಿ ಒಂದು ಸಾರಿ. ಸಾಫ್ಟಾಗಿ ಬರಬೇಕು, ಬಂದಿದೆ ಇದು ಹಿಟ್ಟು ತುಂಬ ಚೆನ್ನಾಗಿ ಅಂಟು ಬಂದಿದೆ. ಅಕ್ಕಿ ಹಿಟ್ಟು ಚೆನ್ನಾಗಿ ಅಂಟೆ ಇರುತ್ತೆ ಇದು. ತುಂಬ ಚೆನ್ನಾಗಿ ಹಿಟ್ಟು ಬಂದಿದೆ ಅಂತಂದರೆ ಕಲಸೋದಕ್ಕೆಲ್ಲ ರೊಟ್ಟಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಉಬ್ಬಿ ಉಬ್ಬಿ ಬರುತ್ತೆ.
ನಾದ್ಕೊಳ್ಳುವಾಗ ನೋಡ್ಕೊಳ್ತಾ ನೋಡ್ಕೊಳ್ತಾ ಬೇಕಾದರೆ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ನಾನಿಲ್ಲಿ ಚಿಕ್ಕ ಕಪ್ಪಲ್ಲಿ 1 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ.
ಮಾಡ್ಕೊಂಡಿದ್ದಾಯಿತು, ಉಂಡೆ ಮಾಡ್ಕೊಂಡ್ಬಿಡ್ತೀನಿ ಸಣ್ಣ ಸಣ್ಣದು ರೊಟ್ಟಿ ಲಟ್ಸೋದಕ್ಕೆ.
ಅಕ್ಕಿ ರೊಟ್ಟಿ ಮಾಡುವಾಗ ಹಿಟ್ಟಿನ ಹದ ಚೆನ್ನಾಗಿ ಬಂದಿದೆ ಅಂತಂದರೆ ರೊಟ್ಟಿ ಸಖತ್ತಾಗಿ ಬರುತ್ತೆ, ಒಳ್ಳೆ ಅಂಟು ಬಂದಿದೆ. ಅಕ್ಕಿನೂ ಚೆನ್ನಾಗಿರಬೇಕು, ಆವಾಗ ಅಕ್ಕಿ ರೊಟ್ಟಿ ಸೂಪರಾಗಿ ಬರುತ್ತೆ. ಇವತ್ತು ಒಳ್ಳೆ ಬಂದಿದೆ ಹದ ಕೂಡ. ಇವಾಗ ಉಂಡೆಗಳನ್ನೆಲ್ಲ ರೆಡಿ ಮಾಡ್ಕೊಂಬಿಡ್ತೀನಿ. ಆಮೇಲೆ ಎಲ್ಲನೂ ಪಟಪಟ ಅಂತ ಲಟ್ಟಿಸ್ಬಿಡ್ಬೋದು. ಲಟ್ಸೋದು ಬೇಯಿಸೋದು ಎರಡೂ ಒಂದೇ ಸರಿ ಮಾಡ್ಕೋಬೋದು. ಮೊದಲೇ ಇದನ್ನೆಲ್ಲ ರೆಡಿ ಮಾಡ್ಕೊಂಬಿಟ್ರೆ. ಉಂಡೆಗಳನ್ನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಉಂಡೆಯನ್ನು ಅಕ್ಕಿ ಹಿಟ್ಟಲ್ಲಿ ಒಂದು ಸಾರಿ ಅದ್ದಿ ತೆಗಿಬೇಕು. ಹಾಗೆ ಲಟ್ಟಣಿಗೆಗೂ ಕೂಡ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಈ ರೀತಿ ಚೆನ್ನಾಗಿ ಅದನ್ನು ಲಟ್ಟಿಸ್ಕೋಬೇಕು. ನಮ್ಮ ಕಡೆಗೆ ತಿರ್ಸ್ಕೊತಾ ತಿರ್ಸ್ಕೊತಾ ಈ ರೀತಿ ಲಟ್ಸ್ಕೊತಾ ಹೋಗಬೇಕು. ತುಂಬ ತೆಳುವಾಗಿ ಬರುತ್ತೆ, ಎಷ್ಟು ಬೇಕೋ ಅಷ್ಟು ತೆಳುವಾಗಿ ನಾವು ಲಟ್ಟಿಸ್ಕೋಬೋದು. ಹಾಗೆಯೇ ನೋಡಿ, ಸುತ್ತಲೂ ದಡಿ ಕೂಡ ಎಲ್ಲೂ ಕಟ್ಟಾಗಲ್ಲ, ಎಲ್ಲ ಕಡೆ ನೀಟಾಗಿ ಬರುತ್ತೆ. ಎಷ್ಟು ಬೇಕೋ ಅಷ್ಟು ತೆಳುವಾಗಿ ನಾವು ಲಟ್ಸ್ಕೋಬೋದು, ದಪ್ಪ ಬರಲ್ಲ, ಎಲ್ಲ ಸೈಡಲ್ಲೂ ತೆಳುವಾಗಿ ಬರುತ್ತೆ. ಸೈಡಿಂದ ನಾವು ಲಟ್ಸ್ಕೋತಾ ಹೋದಾಗ ಸುತ್ತಲೂ ಚೆನ್ನಾಗಿ ಬರುತ್ತೆ. ಇವಾಗ ಕಾವಲಿ ಕೂಡ ಕಾದಿದೆ, ಬೇಯಿಸ್ಕೊಂಬಿಡೋಣ.
ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ತಿರುವಿ ಹಾಕೋಣ. ಹಾಗೆ ಇದನ್ನ ನೋಡಿ, ಈ ರೀತಿ ಸುಟ್ಕೊಂಡ್ರೆ ಹೆಂಗೆ ಉಬ್ಬು ಬರುತ್ತೆ ಅಂತೇಳಿ, ಸಖತ್ತಾಗಿ ಉಬ್ಬು ಬರುತ್ತೆ ಇದು.
ನೋಡಿದ್ರಲ್ವಾ ಮಂಗಳೂರು ಸೌತೆಕಾಯಿಂದ ಮಾಡಿದಂಥ ಅಕ್ಕಿ ರೊಟ್ಟಿ ಹೇಗೆ ಬಂತು ಅಂತೇಳಿ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತ ನಿಮ್ಮಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಆಮೇಲೆ ನನಗೆ ಕಮೆಂಟಲ್ಲಿ ತಿಳಿಸಿ ಆಯಿತಾ.
ರೊಟ್ಟಿ ತಿಂದ್ರೆ ಬಂದ್ರೆ ಖುಷಿ ಖುಷಿ ಆರುಷಿ, ಬಿಸಿ ಬಿಸಿ ರೊಟ್ಟಿ ತಿನ್ನಿ ಬನ್ನಿ.
ಬೆಣ್ಣಿದ್ದ.
ಬೆಣ್ಣೆದ್ದು
ನಂಗೆ ಬೆಣ್ಣೆ ಬೇಡ.
ತಾಜಾ ತಾಜಾ ಬೆಣ್ಣೆ ಮಾಡಿಟ್ಟಿದೆ.
ಓ 6. ಓ ನೋ. ಕೊಡು ಕೊಡು. ಒಂದು ಚಾರ್ಜ್ ಅದು ಬಿದ್ದಿದ್ದ ಬಂದ
ಹೀಗೆ ಇಟ್ಕೊಂಡ್ಬಿಟ್ಟು ನೀವು ಈ ರೀತಿ ಮಾಡಿಕೊಂಡ್ರೆ ಹೊಸದಾಗಿ ಮಾಡೋರಿಗಾದ್ರೂ ಕೂಡ ದಡಿ ಒಡಿದಿರೋ ಥರ ಮಾಡ್ಕೋಬೋದು. ಸುತ್ತಲೂ ಈ ರೀತಿ ಮಾಡಿದ್ರೆ ದಡಿ ಒಡೆಯಲ್ಲ. ಇದು ಚೆನ್ನಾಗಿ ಅಂಟು ಬಂದ್ರೆ ಏನು ಒಡೆಯೋದಿಲ್ಲ, ಆದರೂ ಕೆಲವೊಮ್ಮೆ ಅಂಟೆಲ್ಲ ಬಂದಿಲ್ಲ ಅಂದರೆ ಒಡೆಯುತ್ತಲ್ವ, ಆವಾಗ ಆ ಥರ ಸುತ್ತಲೂ ಕರೆಕ್ಟಾಗಿ ಹಾಗೆ ಮಾಡಿಕೊಂಡ್ರೆ ಅಕ್ಕಿ ರೊಟ್ಟಿ ಒಡೆಯೋದಿಲ್ಲ. ನೋಡಿ ಎಷ್ಟು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತೀನಿ ನೋಡಿ.
ಪ್ಲೇಟ್ ಕೊಡು.
ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಮಾಡಿ ತೋರಿಸಿ. ತುಂಬಾ ಸಾಫ್ಟಾಗಿ ಬಂದಿದೆ ಮಾತ್ರ. ಅರ್ಶಿ ಚಟ್ನಿ ನೋಡಿ ಹೇಗೆ ಉಬ್ಬುತ್ತಾ ಇದೆ ಅಂತ, ಸಖತ್ತಾಗಿ ಉಬ್ಬುತ್ತಾ ಇದೆ.
ಎಂತ?
ಚಟ್ನಿ ತೋರಿಸು.
ಬೆಣ್ಣೆ ಹಾಕೊಳ್ತಾ ಇದ್ದಾಳೆ ಖುಷಿ. ಚಟ್ನಿ ಎಲ್ಲಿದ್ದಲೆ?
ಹಾಕೊಂಡು ಬರ್ತೇನೆ.
ಕೊಟ್ಟಿಯಾ? ಎಲ್ಲ ವ್ಯೂವರ್ಸಿಗೂ ಗುಡ್ ಮಾರ್ನಿಂಗ್ ಹೇಳಿ.
ಮಾಡಿ.
ಜೋರಾಗಿ ಹೇಳು, ತಿಂಡಿ ತಿಂತಿದ್ಯಾ?
ಅಮ್ಮ ಚಲೋ ಇದೆ.
ನೋಡಿ, ಇವತ್ತು ಗಾಯತ್ರಿ ಅವರು ಸ್ಯಾಟರ್ಡೆ ಸ್ಪೆಷಲ್ ಅಂತ ಚೆನ್ನಾಗಿ ಅಕ್ಕಿ ರೊಟ್ಟಿ ಮಾಡಿದ್ದಾರೆ. ಆರುಷಿ ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾಳೆ ಇವಾಗಲೇ.
ಅಕ್ಕನು ಬ್ಯಾಟಿಂಗ್ ಮಾಡ್ತೀನಿ.
<laughs> ನಾನು ಈಗ ವೇಟ್ ಮಾಡ್ತಾ ಇದ್ದೀನಿ, ಈಗ ಸ್ವಲ್ಪ ತಗೊಂಡು ಆಫೀಸಿಗೆ ಹೊರಡಬೇಕು ಅಂತ. ಅಕ್ಕಿ ರೊಟ್ಟಿ ಪ್ಲಸ್ ಈರುಳ್ಳಿ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಲ್ದಾನೆ ಆರುಷಿ? ನಿನಗೆ ಇಷ್ಟನಾ? ಖುಷಿಗೆ ಇಷ್ಟನಾ ಅಕ್ಕಿ ರೊಟ್ಟಿ? ಸ್ವಲ್ಪ ನೀರು ತೆಗೆದು. ಸೊ ಇವಾಗ ನಮ್ಮದು ಬಂತು ವಿತ್ ಅಕ್ಕಿ ರೊಟ್ಟಿ, ಚಟ್ನಿ ಆ್ಯಂಡ್ ಬೆಣ್ಣೆ.
ಹೆಂಗಾಯ್ತು ಅಕ್ಕಿ ರೊಟ್ಟಿ?
ಚಲೋ ಇದೆ.
ಮಸಾಲೆ.
ತುಂಬ ಚೆನ್ನಾಗಿದೆ ಅಕ್ಕಿ ರೊಟ್ಟಿ, ಚೆನ್ನಾಗಿದೆ. Thanks.
ನನಗೆ ನೀವು ಸುಮ್ಮ ಕೂತ್ಕೊಳ್ತಾರೆ.
ಹಾಗೆ.
ನೋಡಿ, ರೊಟ್ಟಿಗಾಗಿ ಕಾಂಪಿಟೇಷನ್ ನಡೀತಾ.
ನಾ ಫಸ್ಟ್ ಹೇಳಿದ್ದೆ ಅಮ್ಮನ.
ನಾನು ನಿನಗಿಂತ ಬೇಗ ಬಂದೆ.
ನಾನು ನಿನಗಿಂತ ಬೇಗ ಬಂದೆ.
ನಾ ಪ್ಲೇಟ್ ಇಟ್ಕೊಂಡೆ.
ವೇಟ್ ಮಾಡಿ, ಎಷ್ಟು ಬೇಕಾದ್ರೆ ಮಾಡ್ಕೊಡುವ ಹಿಟ್ಟಿದ್ದು.
ನನಗೆ ಫಸ್ಟ್ ಬೇಕು.
ಹಿಟ್ಟು ರಾಶಿ ಮಾಡಿಟ್ಟಿದ್ದೆ.
ನನಗೆ ಫಸ್ಟ್ ಬೇಕು. ನಾನು ನಿನಗೆ ಅಲ್ಲಿ ಬಂದಾಗ ಹೇಳಿದ್ದೆ ನೀನು.
ಆ ಪ್ಲೇಟ್ ತಗೊಂಡೆ, ಅದಕ್ಕಿಂತ ಮುಂಚೆನೇ ಹೇಳಿದೆ.
ಇಲ್ಲ, ಸುಳ್ಳು. ಈ ಪ್ಲೇಟ್ ತಂದ್ಕೊಂಡಿದ್ದೆ, ಆದ್ರೆ ನಿನ್ಗಿಂತ ಫಸ್ಟ್ ನಾನು ಪ್ಲೇಟ್ ಕೊಡ್ತೇನೆ.
ಪಟ ಪಟ ಒಣಗೋಗ್ತೈತೆ ಇವತ್ತ.
ನನಗೆ ಬೇಕು ಇವಾಗ.
ಆಗ್ತು, ಇದು ಬೇಯುವಲ್ಲಿವರೆಗೆ ಇನ್ನೊಂದು ರೆಡಿ ಆಗ್ತು. ನೋಡಿ, ಅಕ್ಕಿ ರೊಟ್ಟಿ ಅಂದ್ರೆ ನಮ್ಮನೆಯಲ್ಲಿ ತುಂಬಾ ಬೇಡಿಕೆ. ಅದರೊಳಗೂ ಈ ರೀತಿ ಅಕ್ಕಿ ರೊಟ್ಟಿ ಮಾಡ್ಬಿಟ್ರಂತೂ ಮಂಗಳೂರು ಸೌತೆಕಾಯಿ ಇದೆಲ್ಲ ತುಂಬಾ ಇಷ್ಟಪಡ್ತಾರೆ.
ಮುಟ್ಟಿದೆ.
ಕೂದ್ಲು ಎಳೀತು.
ಮುಟ್ಟಿದ್ನೆ.
ನಾನು ಹೆದರೋದೆ.
ಕೂದಲು ಅಕ್ಕ ನನ್ನ ಕೂದಲು ಕಿತ್ತಾಕೊಂಡು ಉಡ್ತಿದ್ರು. ನಿನಗೆ
ನನ್ನ ಕ್ಲಿಪ್ಪಲ್ಲಿ.
ಹೋಗಬೇಡ.
ನಂಗೆ.
ಆತು ತಗ ಮಾರೆ.
ನೋಡಿ ಹೆಂಗೆ ಹೆಂಗೆ ಗುಬ್ಬುತ್ತಿದ್ದು ನೋಡು.
ಪುರಿ.
ಪುರಿ ಅಲ್ಲದೆ ರೊಟ್ಟಿ.
ಅಡ್ಡಿಲ್ಲ, ನಾನೇ ಬಿಟ್ಕೊಟ್ಟೆ ನಿನಗೆ.
No.
ಆತಲ್ಲಿ ಈಗ ಇನ್ನೊಂದು ಸೆಕೆಂಡಲ್ಲಿ ಇದು ರೆಡಿ.
ನೋಡು, ಇಲ್ಲ ಒಂದು ಸೆಕೆಂಡಿಗೆ ಇನ್ನೊಂದು.
I don't care.
ಅದಕ್ಕೆ ಜಾಸ್ತಿ ಹಿಟ್ಟು ಮಾಡಕ್ಕಿದೆ.
ಸಂಜೆನೂ ಮಾಡ್ಕೊಟ್ಬಿಡು.
ಹೆಚ್ಚಾದ್ರೆ ಕಡೆಗೆ ಮಧ್ಯಾಹ್ನ ಹೋಗ್ತದೆ, ಮಧ್ಯಾಹ್ನ ಮೇಲೆ 5 ಗಂಟೆಗೆ.
ಅದು ಅದೇ.
ಚಟ್ನಿ ಎಲ್ಲ ಹಸಿದಿಲ್ಲ.
ಅದು.
ಪಾಪ ನೀನೇ ಇನ್ನೂ ತಿನ್ನಿಲ್ಲ.
ನಂಗೆ ತೊಂದರೆ ಇಲ್ಲ.
ನಂಗಾತು ಸಾಕು, ನೀನು ನೆಕ್ಸ್ಟ್.
ಇವಕ್ಕೆಲ್ಲ ಕೊಟ್ಟಾಗ ತಿಂತೆ, ಅಪ್ಪಂಗಂತ ಕೇಳು.
ಅಪ್ಪ ಆತ.
ಆಯ್ತು.
ಅಲ್ಲ, ನಿಮ್ಗೆ ಕೊಡ್ತೆ.
ಸಾಕು ಸಾಕು ನನಗೆ.
ಸಿಕ್ಕಾಪಟ್ಟೆ ಬಿಸಿ ಇತ್ತು.
ಮತ್ತೆ ಬಿಸಿನೇ ತಿನ್ನೋ ಸ್ವಲ್ಪ.
ಚಾ ಚೀ ಚೀ ತುರು ತುರು.
ಅದೇ. ಗೊತ್ತು.
ಇದು ಹಾಟ್ ಏರ್ ಬಲೂನ್.
ಪ್ಯಾರಾಶೂಟ್.
ತಿಂಡಿ ಎಲ್ಲ ತಿಂದುಬಿಟ್ಟು ಒಂದು ರೌಂಡ್ ಹೊರಗಡೆ ಹೋಗಿ ವೆಜಿಟೇಬಲ್ಸ್, ಫ್ರೂಟ್ಸ್ ಮತ್ತು ಆಯಿಲ್ ಬೇಕಿತ್ತು. ಕೆಲವೊಂದಿಷ್ಟು ಐಟಮ್ಗಳೆಲ್ಲ ಖಾಲಿಯಾಗಿತ್ತು. ಹಾಗೆ ಮಕ್ಕಳು ಬಿಸ್ಕತ್ ಬೇಕಂತ ಇದ್ದರು, ಅವರಿಗೆ ಬಿಸ್ಕತ್ ಮತ್ತು ತೊಗರಿಬೇಳೆ, ಮಿಲೆಟ್ಸ್ ಇದೆಲ್ಲ ತೊಗೊಂಡು ಬರಬೇಕಿತ್ತು. ಪೇಸ್ಟ್ ಕೂಡ ಖಾಲಿಯಾಗಿತ್ತು. ಹಾಗೆಯೇ ಆರುಷಿಗೆ ಗುಲಾಬ್ ಜಾಮೂನ್ ಅಂದರೆ ತುಂಬ ಇಷ್ಟ, ಬೇಕು ಅಂತ ಇದ್ಲು. ಅದೆಲ್ಲ ತೊಗೊಂಡು ಬಂದ್ವಿ ಹೊರಗಡೆ ಹೋಗಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.